ಅದನ್ನ ಬಿಟ್ಕೊಡೋದು ಬೇಡ. ಆದ್ರೆ ನಮ್ಮ ಅಭ್ಯಾಸಗಳನ್ನ, ಹವ್ಯಾಸಗಳನ್ನ ನಾವೇನಾದ್ರೂ ಕಂಟ್ರೋಲ್ ಮಾಡ್ಕೊಂಡು ಅಧಿಕಾರದತ್ತ ನಾವೇನಾದ್ರೂ ಗಮನ ಹರಿಸಿದ್ದೆ ಆದ್ರೆ ಖಂಡಿತವಾಗಿ ಅಧಿಕಾರ ಹಿಡಿತೀವಿ ಬಂಧುಗಳೇ. ಎಲ್ಲರೂ ಡಿಸೈಡ್ ಮಾಡ್ಬೇಕು, ಎದೆ ತಟ್ಕೊಂಡು ಡಿಸೈಡ್ ಮಾಡ್ಬೇಕು. ಈ ಸರಿ ಈ ವಾರ್ಡಲ್ಲಿ ನಾವು ನಿರ್ಧಾರ ಮಾಡಿದವನನ್ನೇ ನಾವು ಗೆಲ್ಲಿಸ್ತೀವಿ ಕಾರ್ಪೊರೇಟರ್ ಆಗಿ. ಈ ಸರಿ ಈ ಕ್ಷೇತ್ರದಲ್ಲಿ ನಾಯಕನನ್ನೇ ನಿಲ್ಲಿಸ್ತೀವಿ, ಇವನನ್ನೇ ನಾವು ಗೆಲ್ಸ್ಕೊಳ್ತೀವಿ ಅಂತ ಒಂದು ನಿರ್ಧಾರ ಮಾಡಿ, ಗಟ್ಟಿ ನಿರ್ಧಾರ. ಅದೆಂತಹ ಪರ್ವತವ, ಅದೆಂತಹ ಸುನಾಮಿ ಬರುತ್ತ ನೋಡೋಣ, ಎದೆ ಕೊಟ್ಟು ನಿಲ್ಬೋದು ಬಂಧುಗಳೇ. ಆದ್ರೆ ನಮ್ಮಲ್ಲಿರ್ತಕ್ಕಂಥ ಈ ಒಳ ಜಗಳಗಳಿದೆಯಲ್ಲ, ಈ ಹುಸಿ ಹುಸಿ ಮುನ್ಸುಗಳದೆಲ್ಲ ಬಿಡಿ ಅದನ್ನೆಲ್ಲ. ಎಲ್ಲರೂ ಒಂದಾಗೋಣ, ಎಲ್ಲರೂ ಒಂದಾಗಿ ಒಂದು ಕಡೆಗೆ ನಿರ್ಧಾರವನ್ನ ಮಾಡೋಣ. ಅದು ಪಕ್ಷ ಯಾವುದೇ ಇರಲಿ, ಪಕ್ಷ ನಮ್ಗೆ ಇಂಪಾರ್ಟೆಂಟ್ ಅಲ್ಲ, ಸ್ಥಳೀಯ ನಾಯಕನೊಬ್ಬ ಇಂಪಾರ್ಟೆಂಟ್. ಇಷ್ಟು ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಮಾತಾಡೋದಕ್ಕೆ ಅವಕಾಶ.